ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾವಣನು ಸೀತಾಪಹರಣಕ್ಕಾಗಿ ಮಾರೀಚನನ್ನು ಕರೆದದ್ದು ಎಂಬ 36ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾವಣನು ಮಾರೀಚನನ್ನು ಕುರಿತು, ಎಲೈ ಮಾರೀಚನೇ, ನನ್ನ ಮಾತನ್ನು ಸಾವಧಾನ ಚಿತ್ತನಾಗಿ ಕೇಳು. ಈಗ ನಾನು ಬಹು ದುಃಖಾಕ್ರಾಂತನಾಗಿ ಬಂದಿದ್ದೇನೆ. ಈಗಾಗಲೇ ಹಿಂದೊಮ್ಮೆ ಕಂಪನನೆಂಬ ರಾಕ್ಷಸನು ಜನಸ್ಥಾನದ ವಿಷಯವನ್ನು ತಿಳಿಸಿದಾಗ ಕೂಡಲೇ ಕ್ರುದ್ಧನಾಗಿ ರಾವಣನು ಜನಸ್ಥಾನಕ್ಕೆ ಹೋಗುವ ಮಾರ್ಗದಲ್ಲಿ ಮಾರೀಚನ ಆಶ್ರಮಕ್ಕೆ ಬಂದಿದ್ದನು. ಆತನಿಂದ ಶ್ರೀರಾಮನ ಪೂರ್ವಾಪರಗಳನ್ನು ತಿಳಿದು ಹಾಗೆಯೇ ಹಿಂದಿರುಗಿದ್ದಂತಹ ರಾವಣನು ಈಗ ಪುನಃ ಶೂರ್ಪಣಖಿಯ ಮಾತನ್ನು ಕೇಳಿದ ಮೇಲೆ ಏನು ಮಾಡಬೇಕು ಮುಂದೆ ಎಂಬುದನ್ನು ದೃಢವಾಗಿ ನಿಶ್ಚಯಿಸಿಕೊಂಡೆ. ಯಾರೊಡನೆಯೂ ಆ ಕುರಿತು ಮಂತ್ರಾಲೋಚನೆಯನ್ನು ಕೂಡ ಮಾಡದೆ ನೇರವಾಗಿ ಮಾರೀಚನ ಆಶ್ರಮಕ್ಕೆ ಬಂದಿದ್ದಾನೆ. ನನಗೆ ನೀನು ಪರಮ ಆಪ್ತನು. ಜನಸ್ಥಾನವು ನನಗೆ ಗಡಿದುರ್ಗವಾಗಿ ಅತಿ ಪ್ರಿಯವಾದದ್ದೆಂದು ನೀನು ಬಲ್ಲೆ. ಅಲ್ಲಿ ನನ್ನ ಪ್ರಾಣಕ್ಕೆ ಸಮಾನನು, ನನ್ನ ಒಡಹುಟ್ಟಿದವನು, ಮಹಾಬಲಿಷ್ಠನೂ ಆದ ಖರನನ್ನು, ನನ್ನ ತಂಗಿಯಾದ ಶೂರ್ಪಣಖಿಯನ್ನು ಇರಿಸಿ ಅವರಿಗೆ ಸಹಾಯವಾಗಿ ಅಸಹಾಯ ಶೂರರಾದ ತ್ರಿಶಿರ ದೂಷಣರನ್ನು, ಬಲವಂತರಾದ ಅನೇಕ ರಾಕ್ಷಸರನ್ನು ನಿಯಮಿಸಿದ್ದೆನು. ಅವರೆಲ್ಲರೂ ನನ್ನಿಂದ ಅನೇಕ ಲಕ್ಷ ಸಂಖ್ಯಾತವಾದ ದ್ರವ್ಯಗಳಿಂದ ಸನ್ಮಾನಿಸಲ್ಪಟ್ಟವರಾಗಿ ಜನಸ್ಥಾನದಲ್ಲಿ ಸುಖವಾಗಿದ್ದರು. ಹೀಗಿರುವಲ್ಲಿ ದಂಡಕಾರಣ್ಯದಲ್ಲಿದ್ದ ಋಷಿಗಳಿಗೆ ಅಭಯವನ್ನು ಕೊಟ್ಟು ರಾಮ ಎಂಬುವವನು ಯುದ್ಧವನ್ನು ಮಾಡಿ ರಣಾಂಗಣದಲ್ಲಿ ತನ್ನ ತೀಕ್ಷ್ಣ ಬಾಣಗಳಿಂದ ಕರ ದೂಷಣ ತ್ರಿಶಿರರನ್ನು, ಮಹಾಪರಾಕ್ರಮಿಗಳಾದ 14,000 ರಾಕ್ಷಸರನ್ನು ಸಂಹರಿಸಿ ಋಷಿಗಳನ್ನು ಸಂತೋಷಪಡಿಸಿದನಂತೆ. ಇಲ್ಲಿ ನೆನಪಿರಬೇಕು, ಹಿಂದೆಯೇ ಒಮ್ಮೆ ಸೀತೆಯು ನೇರವಾಗಿ ರಾಕ್ಷಸರನ್ನು ಕಾಡು ಮೃಗಗಳಂತೆ ಬೇಟೆಯಾಡುವುದು ಸರಿಯಲ್ಲವೆಂದು ಕೇಳಿಕೊಂಡಿದ್ದಳು. ಅದಕ್ಕೆ ಪೂರಕವಾಗಿಯೇ ಶ್ರೀರಾಮನು ಶೂರ್ಪಣಖಿಯ ನೆಪದಿಂದ ಖರದೂಷಣರೊಂದಿಗೆ ವೈರವನ್ನು ಕಟ್ಟಿಕೊಂಡು ಯುದ್ಧರಂಗದಲ್ಲಿಯೇ ಅವರನ್ನು ಕೊಂದು ಹಾಕಿದ್ದಾನೆ. ರಾಮನ ಈ ದುರ್ವರ್ತನವನ್ನು ಕಂಡು ಅವನ ತಂದೆಯಾದ ದಶರಥರಾಯನು ಊರಿನಿಂದ ಹೊರಡಿಸಲು ಮತ್ತೆಲ್ಲಿಯೂ ಬದುಕಲಾರದೆ ತನ್ನ ಸ್ತ್ರೀಯನ್ನು ಕೂಡಿಕೊಂಡು ದಂಡಕಾರಣ್ಯಕ್ಕೆ ಬಂದು ಸಮಸ್ತ ರಾಕ್ಷಸ ಸೇನೆಯನ್ನು ಕೊಂದು ಹಾಕಿದನಂತೆ.
ಆ ಕ್ಷತ್ರಿಯಾಧಮನು ದುಶ್ಶೀಲನು, ಕಠಿಣ ಚಿತ್ತನು, ಕ್ರೂರ ಬುದ್ಧಿಯುಳ್ಳವನು, ಅತಿ ಮೂರ್ಖನು, ಅತಿ ಲುಬ್ಧನು, ಅತಿ ಕಾಮಿಯು, ಧರ್ಮ ಮಾರ್ಗವನ್ನು ಬಿಟ್ಟವನು, ಸಮಸ್ತ ಪ್ರಾಣಿಗಳಿಗೂ ದ್ರೋಹವನ್ನೆಣಿಸುವವನು. ಆತನು ಪೂರ್ವ ವೈರವಿಲ್ಲದಿದ್ದರೂ ತನ್ನ ತತ್ಸತ್ವದಿಂದ ಅತ್ಯಂತ ಸಾಹಸವನ್ನು ಮಾಡಿ ನನ್ನ ಒಡಹುಟ್ಟಿದವಳಾದ ಶೂರ್ಪಣಖಿಯ ಕಿವಿ ಮೂಗುಗಳನ್ನು ಕತ್ತರಿಸಿ ವಿಕಾರ ಮಾಡಿದನು. ಆದ ಕಾರಣ ದೇವಸ್ತ್ರೀಗೆ ಸಮಾನಳು ರಾಮನ ಸ್ತ್ರೀಯೂ ಆದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬರಬೇಕೆಂದು ಬಂದೆನು. ನೀನು ಸಹಾಯವಾಗಿ ನನ್ನೊಡನೆ ಬಂದರೆ ನಿನ್ನ ಬಲದಿಂದ ಆ ತರುಣಿಯನ್ನು ಅಪಹರಿಸಬಹುದು. ಉಳಿದವರನ್ನು ನಾನು ಲೆಕ್ಕಿಸುವುದಿಲ್ಲ. ಆದ ಕಾರಣ ನೀನು ನನಗೆ ಸಹಾಯವಾಗು. ನೀನು ಮಹಾಬಲ ಪರಾಕ್ರಮಿಯು, ಅತ್ಯಂತ ಸತ್ವವುಳ್ಳವನು. ಯುದ್ಧರಂಗದಲ್ಲಿ ನಿನಗೆ ಎದುರಾಗಿ ನಿಲ್ಲುವವರಿಲ್ಲ. ನೀನು ಕಪಟ ಯುದ್ಧದಲ್ಲಿ ಅತ್ಯಂತ ಚಾತುರ್ಯವುಳ್ಳವನು, ಉಪಾಯಜ್ಞನು ಆದ ಕಾರಣ ನಿನ್ನ ಸಹಾಯವನ್ನು ಬಯಸಿ ನಿನ್ನ ಸಮೀಪಕ್ಕೆ ಬಂದೆನು. ಈ ನನ್ನ ಕಾರ್ಯವನ್ನು ನೀನೇ ಸಾಧ್ಯ ಮಾಡಿಕೊಡಬೇಕು. ನೀನು ಸುವರ್ಣಮಯವಾಗಿ ಅಲ್ಲಲ್ಲಿ ಬೆಳ್ಳಿಯ ಬೊಟ್ಟುಗಳುಳ್ಳ ಮೃಗಸ್ವರೂಪವನ್ನು ತಾಳಿ ರಾಮನ ಆಶ್ರಮದ ಮುಂದೆ ಸೀತಾದೇವಿಯ ದೃಷ್ಟಿಗೆ ಗೋಚರನಾದರೆ ಆ ದೇವಿಯು ನಿನ್ನನ್ನು ಕಂಡು ನಿನ್ನನ್ನು ಹಿಡಿದು ತಂದು ಕೊಡಬೇಕೆಂದು ತನ್ನ ಪತಿಯಾದ ರಾಮನೊಡನೆ ಹೇಳುವಳು. ಆ ಮಾತನ್ನು ಕೇಳಿ ರಾಮನು ಲಕ್ಷ್ಮಣನು ನಿನ್ನನ್ನು ಹಿಡಿಯುವುದಕ್ಕಾಗಿ ಹೊರಡುತ್ತಾರೆ. ಅವರು ಪರ್ಣಶಾಲೆಯಿಂದ ದೂರ ಹೋದ ಮೇಲೆ ಸೀತೆಯು ಒಂಟಿಯಾಗಿ ಉಳಿಯುತ್ತಾಳೆ. ಆ ಸಮಯದಲ್ಲಿ ಒಬ್ಬಳೇ ಆಗಿರುವ ಸೀತಾದೇವಿಯನ್ನು ಚಂದ್ರ ಕಲೆಯನ್ನು ರಾಹು ತುಡುಕುವಂತೆ ಅಪಹರಿಸಿ ತಂದು ನಾನು ಕೃತಾರ್ಥನಾಗುತ್ತೇನೆ. ಆಮೇಲೆ ರಾಮನು ಸೀತಾದೇವಿಯ ವಿರಹ ದುಃಖದಿಂದ ಕಂಗೆಟ್ಟು ಶರೀರವು ಕೃಶವಾಗಿ ಯುದ್ಧವನ್ನು ಮಾಡುವುದಕ್ಕೆ ಸಾಮರ್ಥ್ಯವಿಲ್ಲದೆ ಹೋಗುವನು ಎಂದು ನುಡಿದನು. ಆ ಮಾತನ್ನು ಕೇಳಿ ಮಾರೀಚನು ಮುಖಕಾಂತಿಗುಂದಿ ಬಾಯೊಣಗಿ ತುದಿ ನಾಲಿಗೆಯಿಂದ ತುಟಿಯನ್ನು ನೆಕ್ಕುತ್ತಾ ತೇಲುಗಣ್ಣುಗಳುಳ್ಳವನಾಗಿ ಮರಣಾವಸ್ಥೆಯನ್ನು ಪಡೆದ ಮನುಷ್ಯನಂತೆ ರಾವಣನ ಮುಖವನ್ನು ನೋಡುತ್ತಾ ನಿಂತನು. ರಾಮನು ಮಾಡಿದ ರಾಕ್ಷಸ ವಧೆಯನ್ನು ಪರಾಕ್ರಮವನ್ನು ಬಲ್ಲವನಾದ್ದರಿಂದ ಪುನಃ ರಾಮನ ವಿರೋಧದಿಂದ ತನಗೆ ಕರದೂಷಣಾದಿಗಳ ಅವಸ್ಥೆಯು ಬರುವುದೆಂದು ಕಂಗೆಟ್ಟನು. ಆ ಮಾರೀಚನು ರಾವಣನಿಗೆ ಅಭಿಮುಖವಾಗಿ ಕೈಮುಗಿದುಕೊಂಡು ಆತನಿಗೂ ತನಗೂ ಹಿತವಾದ ಮಾತುಗಳನ್ನು ಹೇಳತೊಡಗಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.